ಶ್ರೀಮಠಕ್ಕೂ ನಮ್ಮ ಕುಟುಂಬಕ್ಕೂ ಒಂದು 4 ದಶಕಗಳ ಸಂಬಂಧ ಜಾಸ್ತಿ ಇರ್ಬೋದು. ಒಂದು 4 ದಶಕಗಳಿಂದ ನಿರಂತರವಾಗಿ ನಾವು ಇಲ್ಲಿ ಅತ್ಯಂತ ನಿಕಟ ಸಂಪರ್ಕದಲ್ಲಿದ್ದೇವೆ. ಬ್ರಹ್ಮೈಕ್ಯರಾದ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಮತ್ತು ನನ್ನ ತಂದೆಯವರು ಅವರ ಸಂಬಂಧವನ್ನು ಬಹುಶಃ ಶಬ್ದಗಳಲ್ಲಿ ಹೇಳಿ ತಿಳಲಿಕ್ಕೆ ಕಷ್ಟ. ಅವರು ಗುರು ಶಿಷ್ಯರಾಗಿದ್ದರು, ಒಂದು ರೀತಿಯಲ್ಲಿ ಅಣ್ಣ ತಮ್ಮಂದಿರ ಹಾಗೆ ಕೂಡ ಇದ್ದರು. ಅಷ್ಟು ಅನ್ಯೋನ್ಯವಾಗಿದ್ದವರು. ಪುತ್ತೂರಿನಲ್ಲಿ ಯಾವುದೇ ಕಾರ್ಯಕ್ರಮ ಆಗಬೇಕಾದ್ರೂ ಮೊದಲು ಅವರ ತಂದೆಯವರಿಗೆ ಫೋನ್ ಮಾಡಿ ಅದರ ಬಗ್ಗೆ ಮಾತಾಡಿ, ಕಾರ್ಯಕ್ರಮಕ್ಕೆ ಸ್ವಲ್ಪ ಹೊತ್ತು ಮುಂಚಿತವಾಗಿ ತಂದೆಯವರು ಹೋಗಿ ಅದರಲ್ಲಿ ಭಾಗವಹಿಸ್ತಾ ಇದ್ದರು. ಹಾಗೆ ಮಠದಲ್ಲಿ ಕೂಡ ಹಾಗೆ ಏನು ಕಾರ್ಯಕ್ರಮಗಳಾಗದಿದ್ರು ಕೂಡ ಇಲ್ಲಿಗೆ ಬರ್ತಿದ್ರು. ನಾವೆಲ್ಲ ಬರ್ತಿದ್ದೆವು ಅವರೊಟ್ಟಿಗೆ ಕುಟುಂಬ ಸಮೇತ ಎಷ್ಟೋ ಸರ್ತಿ, ಯಾವಾಗಲೂ ಅಲ್ಲ, ಅವರಂತೂ ಯಾವಾಗಲೂ ಬರ್ತಾ ಇದ್ರು. ಪುತ್ತೂರಿನಲ್ಲಿ ಒಮ್ಮೆ ಯಕ್ಷಗಾನ ಸಪ್ತಾಹ ನಡೆದಿತ್ತು. ಆಗ ಸಂಪೂರ್ಣವಾಗಿ ಅದರ ಜವಾಬ್ದಾರಿಯನ್ನು ಒಂದು ವರ್ಷ ತಂದೆಯವರು ತಗೊಂಡಿದ್ದರು. ಮತ್ತೆ ಪ್ರತಿ ವರ್ಷ ಕೂಡ ಒಂದು ದಿನದ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಬರ್ತಾಯಿದ್ರು. ಈ ರೀತಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಅಷ್ಟು ಇನ್ವಾಲ್ವ್ಮೆಂಟ್ ಇತ್ತು. ಮತ್ತೆ ಅವರಿಗೆ ಏನೋ ಕಾರ್ಯಕ್ರಮ ಇಲ್ಲದಿದ್ರೂ ಕೂಡ ಹೀಗೆ ಅವರು ಫೋನ್ ಮಾಡುವವರು, ಗುರುಗಳು ಫೋನ್ ಮಾಡಿ ಹೇಗಿದ್ದೀರಿ ಆಚಾರ್ಯ, ಏನು ಮತ್ತೆ ವಿಶೇಷ ಅಂತೇಳಿ ಈ ರೀತಿಯ ಒಂದು ಸಂಬಂಧ ಮಠಕ್ಕೂ ನಮ್ಮ ತಂದೆಯವರಿಗೂ ಶ್ರೀಗಳಿಗೂ ಇತ್ತು.
ನಮ್ಮ ಗುರುಗಳಿಗೆ ಚೆನ್ನಾಗಿ ಗೊತ್ತು ಜಿಎಲ್-ಆಚಾರ್ಯರು ಹೇಗೆ ಅಂತೇಳಿ. ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ, ಒಂದಷ್ಟು ದಿನ ಸಮಾಜದಲ್ಲಿ ಇರ್ತಾನೆ, ಮತ್ತೆ ಇಹಲೋಕದಿಂದ ಪರಲೋಕಕ್ಕೆ ತನ್ನ ಯಾತ್ರೆಯನ್ನು ಮುಂದುವರಿಸ್ತಾನೆ. ಆದರೆ ಅವನು ಬದುಕಿದ್ದಷ್ಟು ದಿನ ಏನು ಮಾಡಿದ, ಹೇಗೆ ಮಾಡಿದ ಅಂತ ಹೇಳುವಂಥದ್ದು ಅತ್ಯಂತ ಪ್ರಾಮುಖ್ಯವಾಗಿ ಉಳಿಯುವಂಥದ್ದು. ದೇವರು, ಗುರುಗಳು, ತಂದೆ ತಾಯಿಗಳು ಸಾಕಷ್ಟು ಆ ಒಂದು ವ್ಯಕ್ತಿಯನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಟ್ಟಿದ್ರು ಕೂಡ ಆ ವ್ಯಕ್ತಿ ಸ್ವಂತ ಶಕ್ತಿಯಿಂದ ಸಮಾಜಕ್ಕೆ ತನ್ನನ್ನು ಅರ್ಪಣೆ ಮಾಡಿಕೊಳ್ಳುವಂಥ ಆ ಮಾನಸಿಕತೆ, ಮನೋಭಾವನೆಯನ್ನು ಬೆಳೆಸಿಕೊಳ್ಳುವಂಥದ್ದು ಅದು ಖಂಡಿತವಾಗಿಯೂ ಅಷ್ಟು ಸುಲಭದ ಕೆಲಸ ಅಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ವ್ಯಕ್ತಿಗಳೆಲ್ಲ ಆಲೋಚನೆ ಮಾಡ್ತಾರೆ, ನಾನು ಹಾಗೆ ಆಗಬೇಕು, ಹೀಗೆ ಆಗಬೇಕು.
ಆದರೆ ಅದು ಆಗಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳುವಂಥದ್ರ ಬಗ್ಗೆ ಗಮನ ಹರಿಸುವಂಥ ವ್ಯಕ್ತಿಗಳು ಭಾರಿ ಕಡಿಮೆ. ನಮಗೆಲ್ಲ ಗೊತ್ತಿದೆ, ಪರಿವರ್ತನೆ ಜಗತ್ತಿನ ನಿಯಮ. ಈ ಜಗತ್ತು ಸೃಷ್ಟಿಯಾದಾಗಲೇ ಈ ಜಗತ್ತಿನ ಸೃಷ್ಟಿಕರ್ತ ಜಗತ್ತಲ್ಲಿ ಪರಿವರ್ತನೆ ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆ ಅಂತ ಹೇಳುವಂಥದ್ದನ್ನು ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಕೂಡ ಅದನ್ನು ಉಲ್ಲೇಖ ಮಾಡಿರುವಂಥದ್ದು ನಾವು ಕಂಡಿದ್ದೇವೆ. ಆದರೆ ಆ ಪರಿವರ್ತನೆಗೆ ವೇಗ ಕೊಡುವಂಥವ್ರು ಇದ್ದಾರಲ್ಲ, ಆ ವ್ಯಕ್ತಿಗಳು ಎಲ್ಲ ಸಂದರ್ಭದಲ್ಲಿ ಯಾವಾಗಲೂ ಬರೋದಿಲ್ಲ. ಬೇರೆ ಬೇರೆ ಹಂತದಲ್ಲಿ ಆ ವ್ಯಕ್ತಿಗಳು ಬರ್ತಾರೆ. ಆ ವ್ಯಕ್ತಿಗಳು ಸಮಾಜಕ್ಕೆ ಪರಿವರ್ತನೆಗೆ ವೇಗವನ್ನು ತುಂಬುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ನಾನು ಯಾಕೆ ಈ ಮಾತನ್ನು ಉಲ್ಲೇಖ ಮಾಡ್ತೇನೆ ಅಂತ ಹೇಳಿದ್ರೆ, ಪ್ರಾಯಶಃ ಜಿ.ಎಲ್. ಆಚಾರ್ಯರು ಪುತ್ತೂರು ಇವತ್ತು ಹತ್ತೂರಿಗೆ ಗೊತ್ತಾಗ್ಲಿಕ್ಕೆ ಕಾರಣವೇ ಜಿ.ಎಲ್. ಆಚಾರ್ಯರು ಅಂತ ಹೇಳುವಂಥದ್ದನ್ನು ನಾನು ಕಡಾಖಂಡಿತವಾಗಿ ಹೇಳಬಲ್ಲೆ. ಪ್ರೀತಿ, ವಿಶ್ವಾಸ, ಸಂಸ್ಕೃತಿ, ಸಂಸ್ಕಾರಗಳಿಗೆ ಒಂದು ವೇಗ ಕೊಡಬೇಕು ಅಂತ ಹೇಳಿದ್ರೆ ಆ ಮುಂಚೂಣಿಯಲ್ಲಿ ನಿಂತ ವ್ಯಕ್ತಿ ಆ ಕೆಲಸದಲ್ಲಿ ಇರಬೇಕು. ಭಾಷಣ ಮಾಡಲಿಕ್ಕೆ ಸಾಕಷ್ಟು ಜನ ಇದ್ದಾರೆ. ಇವತ್ತಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಬಾಡಿಗೆಗೂ ಭಾಷಣಗಾರ ಸಿಗ್ತಾರೆ. ನಾನು ಏನು ವೇದಿಕೆಯಿಂದ ಹೇಳ್ತಾ ಇದ್ದೇನೋ ಅದರಲ್ಲಿ ಒಂದಷ್ಟನ್ನಾದರೂ ಅನುಷ್ಠಾನ ಮಾಡುವಂತಹ ವ್ಯವಸ್ಥೆಗಳು ಇವತ್ತು ಸಮಾಜದಲ್ಲಿರಬೇಕು. ಪ್ರಾಯಶಃ ಜಿ.ಎಲ್. ಆಚಾರ್ಯರು ಅದಕ್ಕೊಂದು ಜ್ವಲಂತ ಉದಾಹರಣೆ. ತಾನು ಏನು ಹೇಳ್ತೇನೋ ಅದನ್ನು ಮಾಡಿ ತೋರಿಸ್ತಾ ಇರುವಂಥ ಆ ವ್ಯವಸ್ಥೆ ಅದು ಜಿ.ಎಲ್. ಆಚಾರ್ಯರಲ್ಲಿ.
ನನ್ನ ಬದುಕನ್ನು ರೂಪಿಸಿದವರು ಪೇಜಾವರ ಸ್ವಾಮೀಜಿಯವರು ಮತ್ತು ಅವರ ಅತ್ಯಂತ ಅಭಿಮಾನಿಗಳಾಗಿರುವಂತಹ ಜಿ.ಎಲ್. ಆಚಾರ್ಯ. ಸುಮಾರು 18ನೇ ವಯಸ್ಸಿನಿಂದಲೇ ನನ್ನ ವ್ಯಕ್ತಿತ್ವಕ್ಕೆ ರೂಪ ಕೊಟ್ಟವರವರು. ಇಜ್ಜಾವ ಸುಬ್ರಾಯರು ಅಂತಿದ್ದರು, ಇವರಿಗೆಲ್ಲ ಗೊತ್ತಿದೆ. ಇಜ್ಜಾವ ಸುಬ್ರಾಯರು ಅಂತ ಹೇಳಿದ್ರೆ ಜಿ.ಎಲ್. ಆಚಾರ್ಯರ ಅತ್ಯಂತ ಹತ್ತಿರದ ಒಡನಾಡಿ. ಅಲ್ಲಿ ಏನು ಕಾರ್ಯಕ್ರಮ ಆಗಬೇಕಿದ್ರೆ ಇಜ್ಜಾವ ಸುಬ್ರಾಯರು ಹೋಗ್ಬೇಕಿತ್ತು. ನಾನು ಶಿಕ್ಷಕನಾಗಿ 18ನೇ ವರ್ಷದಲ್ಲಿ ಸೇರಿದಾಗ ನನ್ನನ್ನು ಅವರ ಬಳಿ ಕರ್ಕೊಂಡೋಗಿ, ಇವರು ಒಳ್ಳೆಯ ಮಾಸ್ಟ್ರು, ಸ್ವಾಮಿಗಳ ಶಾಲೆಯಲ್ಲಿ ಕೆಲಸ ಮಾಡ್ತಾರೆ ಅಂತ ಅವರ ಕಿವಿಗೆ ಹಾಕ್ತಾ ಹಾಕ್ತಾ ಜಿ.ಎಲ್. ಆಚಾರ್ಯ ಕೂಡ ನನ್ನನ್ನು ಬಹಳ ಒಳ್ಳೆಯವರು ಒಳ್ಳೆಯವರು ಅಂತ ಹೇಳ್ತಾ ಇದ್ರು. ಹಾಗೆ ಬಹಳ ಬಾಲ್ಯದಲ್ಲಿ ಅವರ ಒಡನಾಟ ನನಗೆ ಸಿಕ್ಕಿತ್ತು. ಅದು ನನ್ನ ಪೂರ್ವಜನ್ಮದ ಪುಣ್ಯದ ಫಲ ಅಂತ ನಾನು ನಂಬಿದ್ದೇನೆ. ಗುಂಡಿಬೈಲು ಲಕ್ಷ್ಮೀನಾರಾಯಣಾಚಾರ್ಯರು, ಜಿ.ಎಲ್. ಆಚಾರ್ಯ, ಇವರು ಪುತ್ತೂರಿಗೆ ಬಂದವರು, ಪುತ್ತೂರಲ್ಲೇ ಹುಟ್ಟಿದವರಲ್ಲ. ಪುತ್ತೂರಿಗೆ ಬಂದು ಪುತ್ತೂರಿನಲ್ಲಿ ಸ್ವರ್ಣೋದ್ಯಮವನ್ನು ಆರಂಭಿಸಿದವರು. ಬಹುಶಃ ಈ ಆಸುಪಾಸಿನ ಜನತೆಗೆಲ್ಲ ಗೊತ್ತಿದೆ, ಕೋರ್ಟ್ ರೋಡಿನಲ್ಲಿ ಸುಮಾರು 10-12 ಅಡಿ ಅಗಲದ ಒಂದು ಚಿಕ್ಕ ಕೊಠಡಿಯಲ್ಲಿ ಜಿ.ಎಲ್. ಆಚಾರ್ಯರು ತನ್ನ ಉದ್ದಿಮೆಯನ್ನು ಆರಂಭಿಸ್ತಾರೆ.
ಆ ಕಾಲ ಮೊಬೈಲ್ ಇಲ್ಲ, ಲ್ಯಾಂಡ್ ಫೋನ್ ಕೂಡ ಆಗ ತಾನೇ ಬಂದಿರ್ಬೋದು. ಸ್ವಾತಂತ್ರ್ಯ ಪೂರ್ವದಲ್ಲೇ ಜನಿಸಿದಂಥ ಜಿ ಎಲ್ ಆಚಾರ್ಯರು ಸುಮಾರು 1952ನೇ ಇಸವಿಯಲ್ಲಿ ಪುತ್ತೂರಿನಲ್ಲಿ ತನ್ನ ಉದ್ಯಮವನ್ನು ಆರಂಭಿಸ್ತಾರೆ. ಆ ಕಾಲದಲ್ಲಿ ಒಂದು ಬಂಗಾರವನ್ನ ಖರೀದಿಸುವವರು ಯಾರಾದರೂ ಮಿತ್ರರನ್ನ ಕರ್ಕೊಂಡು ಹೋಗಿ ಅಲ್ಲಿಂದ ಖರೀದಿಸುವಂಥದ್ದೊಂದು ಕ್ರಮ. ಯಾಕಂದ್ರೆ ನೇರವಾಗಿ ಅಲ್ಲಿ ಹೋಗಿ ಖರೀದಿಸುವಷ್ಟು ಧೈರ್ಯವೂ ಇರಲಿಲ್ಲ, ಏನಾದರೂ ತೊಂದರೆ ಆದೀತು ಅಂತ ಭಯ ಕೂಡ ಇರ್ತಾ ಇದ್ದಂಥ ಕಾಲ. ಜಿ ಎಲ್ ಆಚಾರ್ಯರ ಒಂದು ಅಂಗಡಿ ಅಂತ ಹೇಳಿದ್ರೆ ಅದು ಕೇವಲ ವ್ಯಾಪಾರಕ್ಕೆ ಕಟ್ಟೆ ಅಲ್ಲ, ಅದು ಬಂಗಾರದ ಕಟ್ಟೆ ಮಾತ್ರ ಅಲ್ಲ, ವ್ಯವಹಾರದ ಕಟ್ಟೆ ಕೂಡ ಆಗಿತ್ತು. ಜನರ ಒಂದು ರೀತಿಯ ಸಂಬಂಧಗಳ ಕಟ್ಟೆ ಕೂಡ ಅದಾಗಿತ್ತು. ಯಾರಾದರೂ ವಿಶೇಷವಾದಂತಹ ಗಹನವಾದಂತಹ ಸಂಗತಿಗಳನ್ನು ಮಾತಾಡಬೇಕು ಅಂತ ಪುತ್ತೂರಿಗೆ ಬರುದಿದ್ರೆ ನೀವು ಜಿ ಎಲ್ ಆಚಾರ್ಯ ಅಂಗಡಿಗೆ ಎಷ್ಟು ಗಂಟೆಗೆ ಬನ್ನಿ ಅಂತ ಹೇಳುವಂಥ ಒಂದು ಸಂಪ್ರದಾಯ ಇತ್ತು.
ನಾನು ದುಡಿಯುವ ಅಡಿಕೆ ಪತ್ರಿಕೆ ಸಂಸ್ಥೆ ಆ ಹೊತ್ತಿನಲ್ಲಿ ಬೀಜ ವಿನಿಮಯ, ಬೇರೆ ಬೇರೆ ತರಕಾರಿಗಳ ಬೀಜ ವಿನಿಮಯಗಳನ್ನು ಮಾಡ್ತಾ ಇತ್ತು. ಯಾವ ಯಾವ ಬೀಜಗಳು ಸಿಗ್ತದೆ ಅಂತ ಪ್ರತಿ ಸಂಚಿಕೆಯಲ್ಲಿ ಪ್ರಕಟ ಮಾಡ್ತಾ ಇದ್ದೇವೆ. ಆ ಸಂಚಿಕೆ ಕೈಗೆ ಸಿಕ್ಕಿದಾಗಲೇ ಎರಡು ಮಹಡಿಯನ್ನು ಹತ್ತಿಕೊಂಡು ಹಣವನ್ನು ಕೊಟ್ಟು ಆ ಸೀಡ್ಸನ್ನು ಒಯ್ದು ಅದನ್ನು ತೋಟದಲ್ಲಿ ಬೆಳೆಸಿ ಅದರ ಮೊದಲ ಫಲವನ್ನು ನನಗೆ ತಂದು ಕೊಡ್ತೇವೆ. ಹೀಗೆ ಸುಮಾರು 3-4 ವರ್ಷಗಳ ಕಾಲ ಆ ಒಂದು ಸಂಬಂಧಗಳು ಈಗಲೂ ನೆನಪಾಗ್ತಾ ಇದೆ. ಸುಮಾರು 95ನೇ ಇಸವಿಯ ಹೊತ್ತಿಗೆ ಯಕ್ಷಗಾನ ಭೀಷ್ಮ ಶ್ರೇಣಿ ಗೋಪಾಲಕೃಷ್ಣ ಭಟ್ರು ಕ್ಯಾಸೆಟ್ಟಿಗಾಗಿ ಚಿಕ್ಕ ಚಿಕ್ಕ ಪ್ರಸಂಗಗಳನ್ನು ಬರೆದಿದ್ದರು. ಆ ಪ್ರಸಂಗಗಳನ್ನೆಲ್ಲ ಒಂದು ಹೊಸದು ಶ್ರೇಣಿ, ಕೃತಿ ಶ್ರೇಣಿ ಅಂತ ಹೇಳುವಂಥ ಒಂದು ಪುಸ್ತಕ ಮಾಡಿದ್ದೆವು. ಆ ಹೊತ್ತಿನಲ್ಲಿ ಪುತ್ತೂರಿನಲ್ಲಿ ಯಕ್ಷಕೂಟ ಹೇಳುವಂಥ ಒಂದು ಚಿಕ್ಕ 4 ಜನರ ಸಂಸ್ಥೆ ಇತ್ತು. ಆ ಒಟ್ಟು ಕಾರ್ಯಕ್ರಮದ ಬಹುಶಃ ಡಿ.ವಿ. ಸದಾನಂದ ಕೂಡ ಆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆ ಹೊತ್ತಲ್ಲಿ ಅವರಾಡಿದಂತಹ ಮಾತು ಆಗ ನಮಗೆ ನಮ್ಮಲ್ಲಿ ಒಂದು ನಯ ಪೈಸೆಯೂ ಇಲ್ಲ ಆಯಿತು. ಆ ಹೊತ್ತಿನಲ್ಲಿ ಶ್ರೇಣಿಯವರ ಮುಖೇನ ಗಿರಿನಗರ ಕೃಷ್ಣ ಭಟ್ಟರಲ್ಲಿ ಬೇಕಾದ ಆರ್ಥಿಕ ಮೂಲಗಳು ಸಿಕ್ಕಿತು. ಇದು ಜಿ.ಎಲ್. ಆಚಾರ್ಯರಿಗೆ ಗೊತ್ತಿರಲಿಲ್ಲ. ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲರನ್ನೂ ಹತ್ರ ಕರೆದು ಎಷ್ಟಾಯಿತು, ವೆಚ್ಚ ಎಷ್ಟಾಯಿತು, ನಾನೇನು ಮಾಡಬೇಕು, ಏನು ಕೊಡಬೇಕು. ಬಹುಶಃ ಒಬ್ಬ ಜವಾಬ್ದಾರಿಯುತ ಒಬ್ಬ ಸಂಘಟಕರ ಕಷ್ಟವನ್ನು ಅರಿತಂಥ ಜಿ.ಎಲ್. ಆಚಾರ್ಯ ಆ ಹೊತ್ತಿನಲ್ಲಿ ಸಂಘಟಕರನ್ನು ಕರೆದು ಎಷ್ಟು ವೆಚ್ಚ ಆಯಿತು ಅಂತ ಸಂಘಟಕರಲ್ಲಿ ಕೇಳಬೇಕಿದ್ರೆ ಆ ಒಂದು ಸಜ್ಜನಿಕೆಯ ಮನಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಳ್ಳಲಿಕ್ಕೆ ಬರ್ತದೆ.
ಈ ಪುಸ್ತಕದ ಸಂಪೂರ್ಣಕ್ಕೆ ಸಹಕರಿಸಿದಂತಹ, ಕೇವಲ ಲೇಖನವನ್ನು ಕೊಟ್ಟದ್ದು ಮಾತ್ರ ಅಲ್ಲ, ಅದರ ಸಂಪೂರ್ಣಕ್ಕೆ ಸಹಕರಿಸಿದಂತಹ ಪುತ್ತೂರಿನ ವಿವೇಕಾನಂದ ಕಾಲೇಜಿನ ಕುಲಸಚಿವರು, ಪರೀಕ್ಷಾಂಗ ಆದ ಡಾಕ್ಟರ್ ಎಚ್ ಜಿ ಶ್ರೀಧರ್ ಅವರು ವೇದಿಕೆಗೆ ಬಂದು ಅದೇ ರೀತಿಯ ಕೈಯಿಂದ ನಾಲ್ಕಾರಂತ ಅವರು ತಿಳಿಸಿದ ಹಾಗೆ ಮಂತ್ರಾಕ್ಷತೆಯನ್ನು ತಗೊಳ್ಬೇಕು.
ಪುಸ್ತಕದ ಪ್ರತಿ ಮತ್ತು
ಕಾರ್ಯಕ್ರಮದ ಈ ಪುಸ್ತಕದ ರಚನೆಯಲ್ಲಿ ಪುಟವಿನ್ಯಾಸ ಮಾಡಿ ಅತ್ಯಂತ ಸೊಗಸಾಗಿ ಬರುವ ರೀತಿಯಲ್ಲಿ ನೋಡಿಕೊಂಡಂತಹ ಶ್ರೀಮತಿ ಜಯಲಕ್ಷ್ಮಿ ಎಸ್ ಜೋಯಿಸ್ ಇವರು ಕೂಡ ವೇದಿಕೆಗೆ ಬಂದು ಸ್ವಾಮೀಜಿಯವರಿಂದ ಪುಸ್ತಕದ ಪ್ರತಿ ಮತ್ತು ಮಂತ್ರಾಕ್ಷತೆಯನ್ನು ಪಡಿಬೇಕು ಅಂತ ಕೇಳಿಕೊಳ್ತೇನೆ.
ಶ್ರೀ ಜಿಎಲ್-ಆಚಾರ್ಯ ಪುತ್ತೂರು ಅವರ ಶತಮಾನದ ಸ್ಮರಣೆ ಇವತ್ತು ಸನ್ನಿಧಿಯಲ್ಲಿ ಎಲ್ಲ ಗಣ್ಯ ಅತಿಥಿಗಳ, ಅವರ ಕುಟುಂಬಸ್ಥರ, ಅವರ ಅಭಿಮಾನಿಗಳ ಉಪಸ್ಥಿತಿಯಲ್ಲಿ ಇವತ್ತು ನಡೀತಾ ಇದೆ. ಕೆಲವೊಮ್ಮೆ ಕೆಲವರಿಗೆ ಒಂದು ಜಿಜ್ಞಾಸೆ ಬರಬಹುದು, ಎಡನೀರು ಮಠದಲ್ಲಿ ಸ್ವಾಮೀಜಿಯವರು ಯಾಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಎಂಬುದಾಗಿ. ಅದರ ಕುರಿತು ಪ್ರಸ್ತಾವನೆಯಲ್ಲಿ ಬಲರಾಮಾಚಾರ್ಯರು ತಿಳಿಸಿದರೂ ಕೂಡ ಒಂದು ಮೂರು ಕಾರಣಗಳಿಂದ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಒಂದು, ಜಿಎಲ್-ಆಚಾರ್ಯರಿಗೆ, ಅವರ ಕುಟುಂಬಕ್ಕೆ ಮತ್ತು ಎಡನೀರು ಮಠಕ್ಕೆ ಇದ್ದಂತಹ ಮತ್ತು ಈಗ ಇರುವಂತಹ ಒಂದು ಸಂಬಂಧ.
ಎರಡನೇದಾಗಿ ಜಿಎಲ್-ಆಚಾರ್ಯರು ಹೊಂದಿದ್ದಂತಹ ದೊಡ್ಡ ಅವರೊಂದು ವ್ಯಕ್ತಿತ್ವ. ಮೂರನೇದಾಗಿ ವೈಯಕ್ತಿಕವಾಗಿ ಆ ಕುಟುಂಬದೊಂದಿಗೆ ನನಗಿದ್ದಂಥ ಒಂದು ಸಂಬಂಧ. ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ನನ್ನ ಪದವಿ ತರಗತಿಯನ್ನು ಅಭ್ಯಾಸ ಮಾಡುವಂತಹ ಕಾಲದಲ್ಲಿ ಆ ಮನೆಯೊಂದಿಗೆ ನಾನು ಕಳೆದಂತಹ ಆ ದಿನಗಳಿಗೆ ಇದ್ದಂತಹ ಒಂದು ಸಂಬಂಧ. ಅವರ ಮನೆಯಲ್ಲಿ 3 ವರ್ಷ ಇದ್ದೆ ಅನ್ನುವಂತಹ ಕಾರಣದಿಂದ ಆ ಋಣವನ್ನು ಕಡಿದುಕೊಳ್ಳಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಯಾಕೆಂದರೆ ನಾವು ಸ್ವಾಮಿಗಳು ಋಣವನ್ನೆಲ್ಲ ಕಡಿದುಕೊಂಡೇ ಸ್ವಾಮಿಗಳಾಗೋದು. ಆದರೆ ಜಿ.ಎಲ್. ಆಚಾರ್ಯರ ಆ ನೆನಪುಗಳನ್ನು ನಮಗೆ ಕಡಿದುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೆನಪುಗಳೇ ಹಾಗೆ, ಅದಕ್ಕೆ ಕಡಿದುಕೊಳ್ಳುವ ಗುಣಗಳಿಲ್ಲ, ಅದಕ್ಕೆ ಕಾಡುವಂತಹ ಗುಣಗಳು. ಆದ್ದರಿಂದ ಇವತ್ತು ಜಿಎಲ್-ಆಚಾರ್ಯ ಎಲ್ಲರಿಗೂ ಕೂಡ ಒಂದು ನೆನಪಾಗಿ ಇವತ್ತು ಕಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸರ್ವೇ ಸಾಧಾರಣವಾಗಿ ಸಮಾಜದಲ್ಲಿ ಬದುಕ್ತಾರೆ. ಆದರೆ ಕೆಲವೊಮ್ಮೆ ಕೆಲವು ವ್ಯಕ್ತಿಗಳು ಆ ಬದುಕಿನ ನಂತರವೂ ಸಮಾಜದ ಮಧ್ಯೆ ಒಂದು ನೆನಪಾಗಿ ಬಾಳ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಜಿ.ಎಲ್. ಆಚಾರ್ಯರು ನಾವಿವತ್ತು ಬಹಳ ನೆನಪಿಸಬೇಕಾದಂತಹ ಮತ್ತು ಎಲ್ಲರ ಮಧ್ಯೆ ಆಗಾಗ ನೆನಪನ್ನು ಮಾಡ್ತಾ ಇರುವಂಥ ಒಂದು ವ್ಯಕ್ತಿತ್ವ.